ಆತ್ಮೀಯರೇ, ಒಂದು ಸಣ್ಣ ದೃಷ್ಟಾಂತದೊಂದಿಗೆ ವಿಡಿಯೋವನ್ನು ಪ್ರಾರಂಭಿಸ್ತಾ ಇದ್ದೀನಿ. ಚಿತ್ರವನ್ನು ನೋಡ್ತಾ ಇದ್ದೀರಿ. ಚಿತ್ರದಲ್ಲಿ ತಂದೆ ಮತ್ತು ಮಗ ಇಬ್ಬರು ಜನ ಇದ್ದಾರೆ. ಈ ತಂದೆ ತನ್ನ ಮಗನ ಜನ್ಮಕ್ಕೆ ಕಾರಣ ಆಗ್ತಾನೆ, ಜೀವನಕ್ಕೆ ಏನ್ ಬೇಕೋ ಅದೆಲ್ಲವನ್ನ ಮಾಡ್ತಾನೆ. ಆದ್ರೆ ಆ ಮಗ ಒಂದಿನ ತನ್ನ ತಂದೆಯ ಮಾತನ್ನ ಕೇಳಲಾರದೆ ತಂದೆಗೆ ಎದುರುತ್ತರ ಕೊಡೋದಕ್ಕೆ ಪ್ರಾರಂಭಿಸ್ತಾನೆ ಪ್ರಾರಂಭಿಸ್ತಾನೆ. ಅದರ ಜೊತೆಗೆ ಬೇರೆಯವರ ಮಾತು ಕೇಳ್ಕೊಂಡು ತಂದೆಗೆ ಸಮಸ್ಯೆಯನ್ನು ಉಂಟು ಮಾಡೋದಕ್ಕೆ ಪ್ರಾರಂಭಿಸಿದಾಗ ಆ ತಂದೆ ತನ್ನ ಮಗನನ್ನ ಸಹಿಸ್ಕೊಳ್ತಾನೆ ಸಹಿಸ್ಕೊಳ್ತಾನೆ ಒಂದು ಹಂತಕ್ಕೆ ಸಹಿಸ್ಕೊಳ್ತಾನೆ. ಕೊನೆಗೆ ಆತನಿಗೆ ಎದುರು ನಿಲ್ಲುವಂತ ಪರಿಸ್ಥಿತಿ ಬಂದಾಗ ಏನು ಉತ್ತರ ಕೊಡಬೇಕು ಅದನ್ನ ಕೊಟ್ಟೆ ಕೊಡ್ತಾನೆ. ಹಾಗಾದ್ರೆ ಇಲ್ಲಿ ಯಾರು ತಂದೆ ಮಗ ಯಾರು, ಇಲ್ಲ ನಾನು ಹೇಳೋದಕ್ಕೆ ಹೊರಟಿರುವಂತ ಕತೆ ಏನು ಅಂತ ನಿಮ್ಗೆ ಗೊತ್ತಾಗ್ಬೇಕಾದ್ರೆ ಈ ವಿಡಿಯೋವನ್ನ ನೀವು ಕೊನೆಯವರೆಗೆ ನೋಡಬೇಕು. ಅದರ ಜೊತೆಗೆ ಕೊನೆಗೆ ನಿಮ್ಗೆ ಗೊತ್ತಾಗ್ತದೆ ಇಲ್ಲಿ ತಂದೆ ಮಗ ಯಾರು, ನಾನು ಏನ್ ಹೇಳೋದು ಹೊರಟಿದ್ದೀನಿ ಅಂತೇಳಿ. ಇವತ್ತಿನ ಈ ವಿಡಿಯೋದಲ್ಲಿ ವಿಶೇಷವಾದ ವಿಷಯವನ್ನು ಹೇಳ್ತಾ ಇದ್ದೀನಿ. ಆತ್ಮೀಯರೇ ನಮಸ್ಕಾರ, ನಾನು Siddanna Dalawayi, ತಮ್ಮೆಲ್ಲರಿಗೂ Spardha Genius Academy ಗೆ ಸ್ವಾಗತ. ಯಾರಿಗಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಕೋಚಿಂಗ್ ಅವಶ್ಯಕತೆ ಇದ್ರೆ K S, P S I, F D A, S D A, police, ಅದರ ಜೊತೆಗೆ H S T R, G P S T R ಮತ್ತು ಟಿ ಟಿ ಸೇರಿದಂತೆ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಪ್ರತಿ ತಿಂಗಳು ಎಂಟು ಮತ್ತು ಇಪ್ಪತ್ತೆರಡನೇ ತಾರೀಕಿನ ನಮ್ಮ ಸಂಸ್ಥೆಯಲ್ಲಿ ಹೊಸ ಬ್ಯಾಚ್ಗಳು ಪ್ರಾರಂಭ ಆಗ್ತವೆ. ಮೊದಲು ಕ್ಲಾಸ್ಗೆ ಹಾಜರಾಗಿ ಎಲ್ಲಾ ಕ್ಲಾಸ್ಗಳು ಇಷ್ಟ ಆದ್ರೆ ಮಾತ್ರ ಅಡ್ಮಿಷನ್ ಪಡೆಯಲು ಅವಕಾಶ ಕಲ್ಪಿಸಿರುವಂತ ಕರ್ನಾಟಕದ ಮೊದಲ ಸಂಸ್ಥೆ ಜೀನಿಯಸ್ ಅಕಾಡೆಮಿ ಧಾರವಾಡದ ಜಯನಗರ ಕ್ರಾಸ್ನಲ್ಲಿದೆ. ಹೆಚ್ಚಿನ ಮಾಹಿತಿಗಾಗಿ ಇಲ್ಲಿರುವಂತಹ ಕಾಂಟ್ಯಾಕ್ಟ್ ನಂಬರ್ಗಳಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ನೀವು ಪಡಿಬಹುದಾಗಿದೆ. ಆತ್ಮೀಯರೇ, ನೇರವಾಗಿ ನಾವು ವಿಷಯಕ್ಕೆ ಬರೋಣಂತೆ. ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಒಂದು ಯುದ್ಧ ನಡೀತದೆ. ಈ ಯುದ್ಧದಲ್ಲಿ ಭಾರತೀಯ ಸೇನೆ, ಇಂದಿರಾ ಗಾಂಧಿ ಅವರು ಪ್ರಧಾನಿಯಾಗಿದ್ದಂಥ ಸಂದರ್ಭದಲ್ಲಿ ಭಾರತೀಯ ಸೇನೆ ಈ ಪಾಕಿಸ್ತಾನವನ್ನು ಸೋಲಿಸ್ತದೆ. ಈ ಪಾಕಿಸ್ತಾನ ಸೈನ್ಯವನ್ನು ಸೋಲಿಸುವುದರೊಂದಿಗೆ ಜಗತ್ತಿನಲ್ಲಿ ಹೊಸ ದೇಶವೊಂದರ ಉಗಮಕ್ಕೆ ಕಾರಣ ಆಗ್ತದೆ. ಅದು ಯಾವ ದೇಶ ಅಂತಂದ್ರೆ ಬಾಂಗ್ಲಾದೇಶ. ಬಾಂಗ್ಲಾದೇಶ್ ಹತ್ತೊಂಬತ್ ನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶ ರಚನೆ ಆಯಿತು. ಅದರ ಜೊತೆಗೆ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಲ್ಲಿ ವಿಶ್ವಸಂಸ್ಥೆಯು ಕೂಡ ಆ ಬಾಂಗ್ಲಾದೇಶಕ್ಕೆ ಪ್ರತ್ಯೇಕ ಒಂದು ದೇಶದ ಸ್ಥಾನಮಾನ ಸಾರ್ವಭೌಮತೆಯನ್ನು ಕೂಡ ಕೊಡ್ತದೆ. ಈ ಬಾಂಗ್ಲಾದೇಶ ಇವತ್ತು ಇದೆ ಅಂತಂದ್ರೆ ಅದಕ್ಕೆ ಕಾರಣ, ಆ ಬಾಂಗ್ಲಾದೇಶ ಇವತ್ತು ಹುಟ್ಟಿದೆ ಅಂತಂದ್ರೆ ಅದಕ್ಕೆ ಕಾರಣ ಈ ಭಾರತ, ಕಾರಣ ಭಾರತ. ಆ ಬಾಂಗ್ಲಾದೇಶ ಅನ್ನುವಂಥದ್ದು ಭಾರತದೊಂದಿಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡಂತ ದೇಶವೇ ಆಗಿತ್ತು. ಭಾರತದ ನಾವು ಅದನ್ನು ಸಹೋದರ ರಾಷ್ಟ್ರ ಅಂತೇಳಿ ಭಾವಿಸ್ತಿದ್ವಿ. ಈ ಭಾರತ ಮತ್ತು ಬಾಂಗ್ಲಾ ಎರಡೂ ದೇಶಕ್ಕೆ ಪಾಕಿಸ್ತಾನ ಸಮಾನ ವೈರಿಯಾಗಿತ್ತು. ಪಾಕಿಸ್ತಾನವೇ ಸಮಾನ ವೈರಿಯಾಗಿತ್ತು. ಮೊದಲು ಹತ್ತೊಂಬತ್ ನೂರ ಎಪ್ಪತ್ತೊಂದಕ್ಕಿಂತ ಮೊದಲು ಪೂರ್ವ ಪಾಕಿಸ್ತಾನ ಅಂತ ಕರ್ಸ್ಕೊಳ್ತಿರ್ತ ಕರ್ಸ್ಕೊಂಡಿರುವಂತ ಈ ಈ ಪ್ರದೇಶ ಹತ್ತೊಂಬತ್ ನೂರ ಎಪ್ಪತ್ತೊಂದರಿಂದ ಬಾಂಗ್ಲಾದೇಶ ಅಂತ ಕರ್ಸ್ಕೊಳ್ತದೆ. ಆದ್ರೆ ಕಾಲಾಂತರದಲ್ಲಿ ಏನಾಗ್ತದೆ, ಈ ಬಾಂಗ್ಲಾದೇಶ ಭಾರತದೊಂದಿಗಿನ ಸಂಬಂಧವನ್ನ ಕಡಿದುಕೊಳ್ಳೋದಕ್ಕೆ ಪ್ರಯತ್ನಿಸ್ತದೆ, ಭಾರತದೊಂದಿಗಿನ ಸಂಬಂಧವನ್ನ ಕಳಚ್ಕೊಳ್ಬೇಕು ಕಳ ಕಳಚ್ಕೊಳ್ಳೋದಕ್ಕೆ ಪ್ರಯತ್ನಿಸ್ತದೆ. ಇದಕ್ಕೆ ಒಂದು ಈ ಚೀನಾದ ಕುಮ್ಮಕ್ಕು ಕಾರಣ ಆಗಿದ್ರೆ ಇನ್ನೊಂದು ಕಡೆಗೆ ಅಮೇರಿಕಾದ ಕುಮ್ಮಕ್ಕು ಕಾರಣ ಆಗ್ತದೆ. ಆದ್ರೆ ಯಾವ ದೇಶ ಈ ಬಾಂಗ್ಲಾದ ಪ್ರಜೆಗಳನ್ನು ಹಿಂಸಿಸಿತ್ತೋ, ಬಾಂಗ್ಲಾದ ಪ್ರಜೆಗಳ ಹತ್ಯೆಗೆ ಕಾರಣವಾಗಿತ್ತೋ, ಬಾಂಗ್ಲಾ ಈ ಪ್ರದೇಶ ಬಂಗಾಳಿ ಮಾತನಾಡ್ತಕ್ಕಂಥ ಜನ ಏನಿದ್ರೋ ಈ ಜನರನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಂಡಿತ್ತೋ, ಯಾರಿಗೆ ಆರ್ಥಿಕ ಸ್ವತಂತ್ರ ಇರ್ಲಿಲ್ವೋ, ಯಾರಿಗೆ ರಾಜಕೀಯ ಸ್ವತಂತ್ರವನ್ನ ಕೊಟ್ಟಿರ್ಲಿಲ್ವೋ ಅಂತ ಒಂದು ದೇಶ ಪಾಕಿಸ್ತಾನ.
ಈ ಪಾಕಿಸ್ತಾನದ ಮಾತನ್ನ ಕೇಳ್ಕೊಂಡು ಈ ಬಾಂಗ್ಲಾದೇಶ ಚೀನಾದ ಮಾತನ್ನ ಕೇಳ್ಕೊಂಡು ಜೊತೆಗೆ ಅಮೇರಿಕಾದ ಮಾತನ್ನ ಕೇಳ್ಕೊಂಡು ಇಂದು ಭಾರತ್ ಜೊತೆಗೆ ಸಂಬಂಧವನ್ನ ಕಡ್ಕೊಂಡಿದೆ. ಇದೊಂದು ಕಡೆಗಾದ್ರೆ ಇನ್ನೊಂದು ಕಡೆಗೆ ಇದೇ ಬಾಂಗ್ಲಾದೇಶ ಇದೇ ಬಾಂಗ್ಲಾದೇಶ ಚೀನಾದ ಜೊತೆಗೆ ಸಹಕಾರ ಸಂಬಂಧವನ್ನ ಬೆಳೆಸ್ಕೊಳ್ತಾ ಇದೆ. ಚೀನಾ ಜೊತೆಗೆ ಸಹಕಾರ ಸಂಬಂಧ ಬೆಳೆಸ್ಕೊಳ್ತಾ ಇದೆ. ಈ ಚೀನಾ ದೇಶ ಏನು ಹೇಗಾದ್ರೂ ಮಾಡಿ ಭಾರತ ಸುತ್ತಮುತ್ತಲಿರುವಂತ ಕೆಲವು ದೇಶಗಳೊಂದಿಗೆ ಸಂಬಂಧವನ್ನ ಬೆಳೆಸ್ಕೊಂಡು ಒಂದು ವೇಳೆ ಯುದ್ಧ ನಡೆಯುವಂತ ಭಾರತ ಮತ್ತು ಚೀನಾದ ನಡುವೆ ಯುದ್ಧ ನಡೆಯುವಂತ ಪರಿಸ್ಥಿತಿ ಬಂದ್ರೆ ಭಾರತ ಸುತ್ತಲಿರುವಂತ ಎಲ್ಲ ನೆಲೆಗಳನ್ನ, ಇದನ್ನ ಆಪರೇಷನ್ ಪರ್ಲ್ ಅಂತ ಕೂಡ ಹೇಳ್ಬೋದು ನಾವಿದನ್ನ, ಎಲ್ಲ ದೇಶಗಳನ್ನ ತನ್ನ ಸೇನಾ ನೆಲೆಗಳನ್ನಾಗಿ ಮಾಡ್ಕೊಳ್ಬೇಕು ಅಂತ ಹೇಳಿ ಆ ದೇಶಗಳಿಗೆ ಸಾಲವನ್ನ ಕೊಡ್ತಾ ಇದೆ, ಡ್ಯಾಮ್ಗಳನ್ನ ಕಟ್ಟಿಕೊಡ್ತಾ ಇದೆ, ರೋಡ್ಗಳನ್ನ ಮಾಡ್ತಾ ಇದೆ, ಬ್ರಿಡ್ಜ್ಗಳನ್ನ ಮಾಡಿಕೊಡ್ತಕ್ಕಂಥ ಒಂದು ಪ್ಲಾನ್ ಅನ್ನ ಹಾಕೊಂಡಿದೆ. ಅಂತ ಸಂದರ್ಭದಲ್ಲಿ ಭಾರತದ ಸಹೋದರನ ತರ ಇದ್ದ, ಒಂದರ್ಥದಲ್ಲಿ ಭಾರತ ಆ ದೇಶದ ಹುಟ್ಟಿಗೆ ಕಾರಣವಾದದ್ದೇ ಭಾರತ. ಅಂತ ಒಂದು ದೇಶ ಇವತ್ತು ಆ ಚೀನಾ ಹೇಳಿದ ಹಾಗೆ ಕುಣಿತಾ ಇದೆ, ಚೀನಾ ಹೇಳಿದ ಹಾಗೆ ಕುಣಿತಾ ಇದೆ ಅಂತ ಒಂದು ಪರಿಸ್ಥಿತಿ ಬಂದಿದೆ. ಅಷ್ಟೇ ಅಲ್ಲದೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಬಾಂಗ್ಲಾದೇಶದಲ್ಲಿ ಒಂದು ದೊಡ್ಡ ದಂಗೆ ನಡೆದು ಹೋಯಿತು. ದೊಡ್ಡ ದಂಗೆ ನಡೆದು ಅಲ್ಲಿನ ಪ್ರಧಾನಿ, ಅಲ್ಲಿನ ಮುಖ್ಯ ದೇಶದ ಮುಖ್ಯಸ್ಥರಾಗಿರ್ತಕ್ಕಂಥ ಶೇಖ್ ಹಸೀನಾ, ನೋಡಿ ಚಿತ್ರವನ್ನ ನೀವು ನೋಡಬಹುದಾಗಿದೆ. ಆ ಶೇಖ್ ಹಸೀನಾ ಅವರ ಭಾವಚಿತ್ರಕ್ಕೆ ಆ ಚಪ್ಪಲಿ ಹಾರವನ್ನು ಹಾಕಲಾಗಿದೆ, ಅಲ್ಲಿ ಮಸಿಯನ್ನ ಬಳಿಯಲಾಗಿದೆ. ಅವರ ವಿರುದ್ಧ ದೊಡ್ಡ ಹೋರಾಟ ನಡೆದು ಶೇಖ್ ಹಸೀನಾ ತಮ್ಮ ಮುಖ್ಯಸ್ಥ ಹುದ್ದೆಯನ್ನು ಬಿಟ್ಟು ಅಲ್ಲಿಂದ ಅವರು ಪಲಾಯನ ಮಾಡಬೇಕಾಗ್ತದೆ, ಭಾರತದ ಕಡೆಗೆ ಬರಬೇಕಾಗ್ತದೆ. ಆ ಪ್ರಧಾನಿ ಅಧ್ಯಕ್ಷರ ಕಚೇರಿಯಲ್ಲಿ ಜನ ಹೋಗಿ ಆಕ್ರಮಿಸ್ತಾರೆ. ಇವ್ರ ಮೇಲಿರ್ತಕ್ಕಂಥ ದೊಡ್ಡ ಆರೋಪ ಅಂದ್ರೆ ಇವರು ಅಲ್ಲಿನ ಅಲ್ಪಸಂಖ್ಯಾತರ ಪರವಾಗಿ, ಏನು ಬಾಂಗ್ಲಾದಲ್ಲಿ ಹಿಂದೂಗಳ ಅಲ್ಪಸಂಖ್ಯಾತರದಾರೋ ಆ ಅಲ್ಪಸಂಖ್ಯಾತರ ಪರವಾಗಿ ಇವ್ರು ನಿಂತ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ಆರೋಪ. ಇನ್ನೂ ಹಲವು ಆರೋಪಗಳು ಇನ್ನೂ ಹಲವು ಆರೋಪಗಳು. ಇಲ್ಲಿನ ಜನ ಏನು ದಂಗೆ ಇದ್ರೋ ದೊಡ್ಡ ಮಟ್ಟದ ದಂಗೆ ನಡೀತದೆ. ಈ ದಂಗೆಗೆ ಕುಮ್ಮಕ್ಕು ಕೊಟ್ಟಂತ ದೇಶ ಅಂದ್ರೆ ಒಂದ್ ಕಡೆಗೆ ಚೀನಾ, ಇನ್ನೊಂದ್ ಕಡೆಗೆ ಪಾಕಿಸ್ತಾನ. ಚೀನಾ ಮತ್ತು ಪಾಕಿಸ್ತಾನ ಇದೊಂದರ್ಥದಲ್ಲಿ ಭಾರತದ ಪರವಾಗಿದ್ದಂತ, ಭಾರತ ಜೊತೆಗೆ ನಿರಂತರವಾಗಿ ಸ್ನೇಹವನ್ನ ಬಳಸ್ ಬಯಸ್ತಿದ್ದಂತ ಈ ಶೇಖ್ ಹಸೀನಾ ಅವರನ್ನ ಹುದ್ದೆಯಿಂದ ಕೆಳಗಿಳಿಸಲಾಗ್ತದೆ. ಶೇಖ್ ಹಸೀನಾ ಅವರನ್ನ ಹುದ್ದೆಯಿಂದ ಕೆಳಗಿಳಿಸಲಾಗ್ತದೆ. ಅವರಲ್ಲಿಂದ ತಪ್ಪಿಸಿಕೊಂಡು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದಾಗ ಅಲ್ಲಿ ಮೊಹಮ್ಮದ್ ಯೂನುಸ್ ಎಂಬ ಈ ಮುದುಕ, ಮೊಹಮ್ಮದ್ ಯೂನುಸ್ ಎಂಬ ಈ ಮುದುಕ ಆ ಬಾಂಗ್ಲಾದೇಶದ ಪ್ರಭಾರಿ ಮುಖ್ಯಸ್ಥನಾಗಿ ಅಧಿಕಾರವನ್ನು ವಹಿಸಿಕೊಳ್ತಾನೆ. ಅಧಿಕಾರವನ್ನು ವಹಿಸ್ಕೊಂಡು ಯಾವತ್ತಾತ ಅಧಿಕಾರ ವಹಿಸ್ಕೊಂಡು ಅಂದಿನಿಂದ ನಿರಂತರವಾಗಿ ಭಾರತದ ವಿರುದ್ಧ ಒಂದಲ್ಲ ಒಂದು ಕಿತಾಪತಿಯನ್ನ ಮಾಡ್ತಾ ಇದ್ದಾನೆ, ಒಂದಲ್ಲ ಒಂದು ಕಿತಾಪತಿಯನ್ನ ಮಾಡ್ತಾ ಇದ್ದಾನೆ. ಅದಕ್ಕೆ ಸಂಬಂಧಪಟ್ಟಂತ ಒಂದು ವಿಷಯವನ್ನು ನಾನು ಹೇಳೋದಕ್ಕೆ ಹೊರಟಿದ್ದೀನಿ. ಅದಕ್ಕೆ ಸಂಬಂಧಪಟ್ಟ ವಿಷಯ ಹೇಳೋದಕ್ಕೆ ಹೊರಟಿದ್ದೀನಿ. ಅದಕ್ಕಿಂತ ಮುಂಚೆ ಒಂದಿಷ್ಟು ಅಂಶಗಳು ನಾವಿಲ್ಲಿ ತಿಳ್ಕೊಳ್ಬೇಕಾಗ್ತದೆ. ಈ ಮ್ಯಾಪ್ ಅನ್ನ ನೀವು ನೋಡ್ರಿ. ಈ ಮ್ಯಾಪ್ ಅನ್ನು ನೋಡಿದಾಗ ಭಾರತದಲ್ಲಿ ಏನು ಇಪ್ಪತ್ತೆಂಟು ರಾಜ್ಯಗಳಿವೆ ನೋಡ್ರಿ. ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳಿವೆ. ಇಪ್ಪತ್ತೆಂಟು ರಾಜ್ಯಗಳು, ಅದರಲ್ಲಿ ಇಪ್ಪತ್ತೊಂದು ಈ ಮುಖ್ಯ ಭೂಪ್ರದೇಶದಲ್ಲಿದ್ರೆ ಇನ್ನು ಏಳು ಇದೇನು ಗುರುತು ಮಾಡಲಾಗಿದೆ. ಈ ಗುರುತು ಮಾಡಿದಂಥ ಪ್ರದೇಶ ಏಳದವ. ಇವುಗಳನ್ನ ಈಶಾನ್ಯ ರಾಜ್ಯಗಳು ಅಂತ ಕರಿತೀವಿ. ಸೆವೆನ್ ಸಿಸ್ಟರ್ಸ್ ಆಫ್ ಇಂಡಿಯಾ. ಭಾರತದ ಇಪ್ಪತ್ತೊಂದು ಜನ ಸಹೋದರರಿಗೆ ಏಳು ಜನ ಸಹೋದರಿಯರು ಕೂಡ ಇದ್ದಾರೆ. ಇಪ್ಪತ್ತ ಎಂಟು ರಾಜ್ಯಗಳಿವೆ.
ಇದನ್ನ ಚೆನ್ನಾಗಿ ನೋಡಬೇಕು. ಅರುಣಾಚಲ ಪ್ರದೇಶ ಅಂತಿದೆ, ಆಸ್ಸಾಮು, ಮೇಘಾಲಯ, ಮಿಜೋರಾಂ, ತ್ರಿಪುರ, ಮಣಿಪುರ, ನಾಗಾಲ್ಯಾಂಡ್ ಅಂತೇಳಿ ಈ ಏಳು ರಾಜ್ಯಗಳದಾವ. ಸೆವೆನ್ ಸಿಸ್ಟರ್ಸ್ ಆಫ್ ಇಂಡಿಯಾ, ಭಾರತದ ಸಪ್ತ ಸಹೋದರಿಯರು ಅಂತೇಳಿ ಈ ಏಳು ರಾಜ್ಯಗಳನ್ನು ನಾವು ಕರಿಬೋದಾಗಿದೆ, ಸಪ್ತ ಸಹೋದರಿ ಅಂತ ಕರಿಬೋದಾಗಿದೆ. ಇಲ್ಲಿ ಇದು ನಿಜವಾಗ್ಲೂ ಭಾರತದ ಭಾಗವೇ, ಅದ್ರಲ್ಲಿ ಯಾವ ಡೌಟ್ ಇಲ್ಲ, ಯಾರು ವಿರೋಧ ಕೂಡ ಮಾಡಿಲ್ಲ. ಅರುಣಾಚಲ ಪ್ರದೇಶದ ಕೆಲವು ಭಾಗಗಳನ್ನು ಚೀನಾ ತನ್ನದು ಅಂತ ಇಂದಿಗೂ ಕೂಡ ವಾದಿಸ್ತಾ ಇದೆ. ಅದನ್ನ ನಾವು ಆಮೇಲೆ ನೋಡೋಣ ಅಂತ, ಇಲ್ಲದು ಅದ್ರ ಬಗ್ಗೆ ಮಾತಾಡೋದು ಬೇಡ. ಸೆವೆನ್ ಸಿಸ್ಟರ್ಸ್ ಆಫ್ ಇಂಡಿಯಾ ಅಂತೇಳಿ ಇವೇನು ಭಾರತದ ಏಳು ರಾಜ್ಯಗಳದಾವೋ ಈ ಏಳು ರಾಜ್ಯಗಳಿಗೆ ಸಂಪರ್ಕ ಕಲ್ಪಿಸೋದಕ್ಕೆ ಇಲ್ಲಿ ನೋಡ್ರಿ, ಈಗ ಬಾಂಗ್ಲಾ ಅಂತಿದೆ, ಇಲ್ಲಿ ಈ ಕಡೆಗೆ ನೇಪಾಳ ಬರುತ್ತೆ, ಮುಂದೆಲ್ಲ ತೋರಿಸ್ತೀನಿ ಅದನ್ನ ನಾನು. ಇಲ್ಲಿ ಸಂಪರ್ಕ ಕಲ್ಪಿಸೋದಕ್ಕೆ ಇದು ಸಣ್ಣದೊಂದು ಪ್ರದೇಶ ಬರ್ತದೆ ನೋಡ್ರಿ, ಇಲ್ಲಿ ಸಣ್ಣದೊಂದು ಪ್ರದೇಶ ಇದೆ, ಓಕೆನಾ. ಅದೇನು ಸಣ್ಣ ಪ್ರದೇಶ ಇದೆ ಅದರ ಮೂಲಕ ಮಾತ್ರ ನಾವು ಈ ಈಶಾನ್ಯ ರಾಜ್ಯಗಳಿಗೆ ಹೋಗೋದಕ್ಕೆ ಇವತ್ತಾಗ್ತಾ ಇರೋದು. ಬಿಟ್ರೆ ಈ ಬಾಂಗ್ಲಾವನ್ನ ಬಿಟ್ ಬಾಂಗ್ಲಾದ ಮೂಲಕನೇ ಈಶಾನ್ಯ ರಾಜ್ಯಗಳೊಂದಿಗೆ ನಾವು ಸಂಪರ್ಕವನ್ನ ಸಾಧಿಸಬೇಕಾಗಿದೆ. ಆದ್ರೆ ಈ ಮೊಹಮ್ಮದ್ ಯೂನುಸ್ ಮೊಹಮ್ಮದ್ ಯೂನುಸ್ ಇತ್ತೀಚೆಗೆ ಚೀನಾಕ್ಕೆ ಭೇಟಿ ಕೊಡ್ತಾರೆ. ಚೀನಾಕ್ಕೆ ಭೇಟಿ ಕೊಟ್ಟು ಏನ್ ಹೇಳ್ತಾನೆ ಗೊತ್ತಾ ಮೊಹಮ್ಮದ್ ಯೂನುಸ್? ಚೀನಾವನ್ನ ತನ್ನ ಕಡೆಗೆ ಸೆಳೆದುಕೊಳ್ಳುವಂತ ಪ್ರಯತ್ನ, ಭಾರತಕ್ಕೆ ಪ್ರವೋಕ್ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತಾನೆ. ಅಂದ್ರೆ ಭಾರತಕ್ಕೆ ಪ್ರಚೋದನೆ ಮಾಡುವಂತ ಒಂದು ಮಾತು ಹೇಳ್ತಾನೆ, ಸೆವೆನ್ ಸಿಸ್ಟರ್ಸ್ ಲ್ಯಾಂಡ್ ಲಾಕ್ಡ್ ಅಂತ ಹೇಳ್ತಾನೆ. ಸೆವೆನ್ ಸಿಸ್ಟರ್ಸ್ ಲ್ಯಾಂಡ್ ಲಾಕ್ಡ್ ಅಂದ್ರೆ ಅದರ ಅರ್ಥ ಏನು? ಇವೇನು ಏಳು ರಾಜ್ಯಗಳದಾವೋ ಈಶಾನ್ಯ ರಾಜ್ಯಗಳು, ಆ ಏಳು ರಾಜ್ಯಗಳು ಸುತ್ತ ಬೇರೆ ದೇಶಗಳಿಂದ ಆವೃತವಾಗಿರ್ತಕ್ಕಂಥ ಪ್ರದೇಶಗಳು, ಅವು ಭಾರತದೊಂದಿಗೆ ಭೂ ಪ್ರದೇಶವನ್ನು ಹಂಚ್ಕೊಂಡಿಲ್ಲ ಅಂತ ಹೇಳ್ತಾನೆ. ಸೆವೆನ್ ಸಿಸ್ಟರ್ಸ್ ಲ್ಯಾಂಡ್ ಲಾಕ್ಡ್ ಅಂತ ಹೇಳ್ದ ಈ ಮೊಹಮ್ಮದ್ ಯೂನುಸ್ ಅನ್ನುವಂಥ ಮುದುಕ. ಯಾವಾಗ ಈತ ಹೇಳಿದ್ನೋ ಅವಾಗ ಭಾರತ ಸರ್ಕಾರ ಇದಕ್ಕೆ ಸಡ್ಡು ಹೊಡಿತದೆ, ಸಡ್ಡು ಹೊಡಿತದೆ. ಇವನು ಹಿಂಗಂತ ಇದ್ದಾನೆ ಅಂತಂದ್ರೆ ನಾವ್ ಯಾಕೆ ಇದನ್ನು ಸಹಿಸ್ಕೊಳ್ಬೇಕು ಅಂತೇಳಿ ನೆನೆಗುದಿಗೆ ಬಿದ್ದಿರುವಂತ ಒಂದು ಯೋಜನೆಯನ್ನ ಈಗ ನಾವು ಮತ್ತೆ ಅದನ್ನು ಪೂರ್ಣಗೊಳಿಸ್ತೀವಿ ಅಂತೇಳಿ ಭಾರತ ಸಿದ್ಧವಾಗಿದೆ. ಅದೇ ಯೋಜನೆ Kaladan Project, ಕಲಾದನ್ ಯೋಜನೆ ಅಂತೇಳಿ, ಕಲಾದನ್ ಯೋಜನೆ. ಈ ಒಂದು ವಿಡಿಯೋದೊಳಗೆ ನಾವು ಆ ಕಲಾದನ್ ಯೋಜನೆ ಬಗ್ಗೆ ನೋಡೋಣಂತೆ. ಪ್ರಧಾನಿ ನರೇಂದ್ರ ಮೋದಿ ಅವರಿದ್ದಾರೆ, ಇನ್ನೊಂದು ಕಡೆಗೆ ಆ ಮಯನ್ಮಾರ್ನ ಅಂಗ್ಸಾನ್ ಸೂಕಿ ಅವರಿದ್ದಾರೆ. ಅಂಗ್ಸಾನ್ ಸೂಕಿ ಅಂದ್ರೆ ಕಲಾದನ್ ಯೋಜನೆ ಅನ್ನುವಂಥದ್ದು ಭಾರತ ಮತ್ತು ಮಯನ್ಮಾರ್ ಜಂಟಿಯಾಗಿ ಕೈಗೊಂಡಿರುವಂತ ಒಂದು ಯೋಜನೆ, ಕಲಾದನ್ ಯೋಜನೆ. ಓಕೆ, ಈ ಯೋಜನೆಯನ್ನ ನೋಡೋಕ್ಕಿಂತ ಮುಂಚೆ ನಾವು ಈ ನೋಡ್ರಿ, ಈಗ ಇದು ಕಲಾದನ್ ಯೋಜನೆ ಅಂತಂದ್ರೆ ನೇರವಾಗಿ ಕಲ್ಕತ್ತಾದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರಿನಿಂದ ಮಯನ್ಮಾರ್ನ ಸಿಟ್ವೆ ಬಂದರಿಗೆ ಸಂಪರ್ಕ ಕಲ್ಪಿಸ್ತಕ್ಕಂಥ ಒಂದು ಯೋಜನೆ. ಅಂದ್ರೆ ನಾವೇನ್ ಮಾಡೋದು, ಬಾಂಗ್ಲಾವನ್ನ ಬಿಟ್ಟು ನೇರವಾಗಿ ಸಮುದ್ರದ ಮೂಲಕ ಮಯನ್ಮಾರ್ಗೆ ಹೋಗಿ ಮಯನ್ಮಾರ್ನಿಂದ ನಮ್ಮ ಏನ್ ರಾಜ್ಯಗಳದಾವಲ್ಲ ಈ ಕಡೆಗೆ ಮಿಜೋರಾಂ ಮುಂತಾದ ರಾಜ್ಯಗಳದಾವಲ್ಲ, ಆ ರಾಜ್ಯಗಳೊಂದಿಗೆ ವ್ಯಾಪಾರ ಸಂಪರ್ಕವನ್ನು ಇಟ್ಕೊಳ್ಳೋದು, ಸಂಪರ್ಕ ಇಟ್ಕೊಳ್ಳೋದಕ್ಕೆ ಇದು ಅನುಕೂಲ ಆಗ್ತದೆ ಅಂತೇಳಿ ಈ ಕಲಾದನ್ ಪ್ರಾಜೆಕ್ಟ್ ಅನ್ನು ಸರ್ಕಾರ ಕೈಗೊಂಡಿದೆ. ಅದಕ್ಕಾಗಿ ನಾವು ಇದನ್ನ ಬಾಂಗ್ಲಾದೇಶ್ ಬೈಪಾಸ್ ಪ್ರಾಜೆಕ್ಟ್ ಅಂತ ಕೂಡ ಕರಿಬಹುದು, ಬಾಂಗ್ಲಾದೇಶ್ ಬೈಪಾಸ್ ಪ್ರಾಜೆಕ್ಟ್ ಅಂತ ಕರಿಬಹುದು. ಬೈಪಾಸ್ ಪ್ರಾಜೆಕ್ಟ್ ಅಂದ್ರೆ ಆ ಬಾಂಗ್ಲಾದೇಶವನ್ನ ಬಿಟ್ಟು ನಾವು ಅದ್ರ ಹೊರಗಾದು ನಾವು ಎಲ್ಲಿಗೆ ಹೋಗ್ಬೇಕಾಗ್ಯದೋ ಅಲ್ಲಿಗೆ ತಲುಪ್ತಕ್ಕಂಥ ಒಂದು ಯೋಜನೆ ಕಲಾದನ್ Project ಅಂತ ಹೇಳಿ. ಇದರ್ಥ ಆಗ್ಬೇಕಂದ್ರೆ ಅದಕ್ಕಿಂತ ಮುಂಚೆ ಇಲ್ಲೊಂದು ಸಣ್ಣ ಕಾನ್ಸೆಪ್ಟ್ ನಿಮ್ಗೆ ಅರ್ಥ ಆಗ್ಬೇಕಾಗ್ತದೆ. ಸಿಲಿಗುರಿ ಕಾರಿಡಾರ್ ಅಥವಾ ಅದಕ್ಕೆ ನಾವು ಚಿಕನ್ ನೆಕ್ ಅಂತ ಕರಿತೀವಿ. ಈ ಮ್ಯಾಪ್ ಅನ್ನ ನೀವು ನೋಡಿದಾಗ ಈ ಏನು ಹಳದಿ ಬಣ್ಣದಿಂದ ಕಾಣ ಯೆಲ್ಲೋ ಕಲರ್ ಇದೆ, ಆ ಯೆಲ್ಲೋ ಕಲರ್ ಇರುವಂತದ್ದು ಇಂಡಿಯಾ. ಈ ಕಡೆಗೆ ಭಾರತದ ಮುಖ್ಯ ಭೂಪ್ರದೇಶ ಇದೆ, ಈ ಕಡೆಗೆ ಈಶಾನ್ಯ ರಾಜ್ಯಗಳಿರುವಂತದ್ದು. ಇದು ಹಸಿರು ಬಣ್ಣದ ಗುರುತು ಮಾಡಿರ್ತಕ್ಕಂಥದ್ದು ಇದು ಬಾಂಗ್ಲಾದೇಶ, ಈ ಕಡೆಗೆ ಇದು ನೇಪಾಳ ದೇಶ. ಸ್ವಲ್ಪ ಏನು ಕೆಂಪಣ್ಣ ಇದೆಯಲ್ಲ ನೇಪಾಳ. ಇಲ್ಲಿ ನೋಡ್ರಿ ಸಣ್ಣ ಪ್ರದೇಶ ಇದೆ ನೋಡ್ರಿ, ಇದು ಇದು ಇಲ್ಲಿ ಸಿಲಿಗುರಿ, ಸಿಲಿಗುರಿ ಅಂತ ಹೇಳಿ. ಓಕೆ, ಅದು ಸಿಲಿಗುರಿ ಅಂತಕ್ಕಂಥದ್ದು ಈಶಾನ್ಯ ಭಾರತ ಮತ್ತು ಭಾರತದ ಉಳಿದ ಭಾಗಗಳಿಗೆ, ಅಂದ್ರೆ ನೀವು seven sister states of India ಅಂತದಾವೋ ಆ ಏಳು ರಾಜ್ಯಗಳು, ಅದರ ಜೊತೆಗೆ ಅಂದ್ರೆ ಅದರೊಂದಿಗೆ ಅದರೊಂದಿಗೆ ಭಾರತಕ್ಕೆ ಸಂಪರ್ಕ ಸಾಧಿಸೋದಕ್ಕೆ ಇರ್ತಕ್ಕಂಥ ಇದು ಒಂದೇ ಒಂದು ಮಾರ್ಗ, ಏಕೈಕ ಮಾರ್ಗ ಅಂದ್ರೆ ಈ ಸಿಲಿಗುರಿ ಕಾರಿಡಾರ್. ಓಕೆ, ಈಶಾನ್ಯ ಭಾರತ ಮತ್ತು ಭಾರತದ ಉಳಿದ ಭಾಗಕ್ಕೆ ಸಂಪರ್ಕ ಕಲ್ಪಿಸುವ ಏಕೈಕ ಮಾರ್ಗ ಯಾವುದಂದ್ರೆ ಸಿಲಿಗುರಿ ಕಾರಿಡಾರ್. ಇದು ಈ ಒಂದು ಕೋಳಿಯ ಕುತ್ತಿಗೆ ಹಾಗೆ ಕಾಣ್ತದೆ ಅನ್ನೋ ಕಾರಣಕ್ಕಾಗಿ ಆ ಪ್ರದೇಶವನ್ನು ಚಿಕನ್ ನೆಕ್ ಅಂತ ಕರೀತಾರೆ. ಏನ್ ಕರೀತಾರೆ ಅದಕ್ಕೆ? ಚಿಕನ್ ನೆಕ್ ಅಂತ ಕರೀತಾರೆ. ಇಂದಿನ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ನಲ್ಲಿ ಬರ್ತಕ್ಕಂಥ ಸಿಲಿಗುರಿ ಅಂತ ಒಂದು ಸಿಟಿ ಬರ್ತದೆ. ಓಕೆ, ಇದು ಒಂದ್ ಕಡೆಗೆ ನೇಪಾಳ, ಇನ್ನೊಂದ್ ಕಡೆಗೆ ಬಾಂಗ್ಲಾದೇಶ ನಡುವೆ ಇರ್ತಕ್ಕಂಥ ಕೇವಲ ಇಪ್ಪತ್ತೊಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಕಿಲೋಮೀಟರ್ ಅಷ್ಟೇ ಒಂದು ರೇಂಜ್ ಇರ್ತಕ್ಕಂಥ ಒಂದು ಪ್ರದೇಶ ಅದು. ಅದಕ್ಕೆ ಆ ಸಿಲಿಗುರಿ ಪ್ರದೇಶವನ್ನ ನಾವು ಈಶಾನ್ಯ ಭಾರತದ ಹೆಬ್ಬಾಗಿಲು ಅಂತ ಕರಿತೀವಿ. ಈಶಾನ್ಯ ಭಾರತದ ಹೆಬ್ಬಾಗಿಲು ಅಂತ ಕರಿತೀವಿ. ಇದೊಂದೇ ಪ್ರದೇಶ. ಈಗ ನಾವೇನು ಈ ಈಶಾನ್ಯ ಭಾರತಗಳಿಗೆ, ಈಶಾನ್ಯ ಭಾರತದ ರಾಜ್ಯಗಳಿಗೆ ಹೋಗ್ಬೇಕಂದ್ರೆ ಇದೇ ಮಾರ್ಗದ ಮೂಲಕ ಹೋಗ್ಬೇಕಪ್ಪ ಇವಾಗ. ಈ ಕಾರಣಕ್ಕಾಗಿ ಇದು ವೆಚ್ಚದಾಯಕ, ಬಹಳಷ್ಟು ಸಮಯವನ್ನು ಕೂಡ ತಗೊಳ್ತಾ ಇದೆ. ಆ ಕಾರಣಕ್ಕಾಗಿ ಇಂಡಿಯಾ ಏನ್ ಮಾಡ್ತಾ ಇತ್ತು, ಈ ಬಾಂಗ್ಲಾದೇಶವನ್ನು ಕೇಳತ್, ನಮಗೆ ಈ ದಾರಿಯನ್ನು ಕೊಟ್ರೆ ನಾವು ಈ ಮಾರ್ಗದ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಹೋಗ್ತೀವಿ, ಜೊತೆಗೆ ಮಯನ್ಮಾರ್ಕ್ ಹೋಗ್ತೀವಿ, ಅದರ ಮುಂದೆ ಆಗ್ನೇಯ ಏಷ್ಯಾ ದೇಶಗಳಿಗೆ ಹೋಗ್ತೀವಿ ಅಂತೇಳಿ ಭಾರತ ಪ್ರಯತ್ನ ಮಾಡ್ತಾ ಇತ್ತು. ಆದ್ರೆ ಈಗ ಆತ ಹೇಳ್ತಾ ಇದ್ದಾನೆ ಮೊಹಮ್ಮದ್ ಯೂನುಸ್, ಏನೋ ಈ ಈಶಾನ್ಯ ರಾಜ್ಯಗಳು ಲ್ಯಾಂಡ್ ಲಾಕ್ ಅಂದ್ರೆ ಏನಂತ ಅರ್ಥ, ಬಾಂಗ್ಲಾದೇಶದವ್ರು ದಾರಿ ಕೊಡ್ಲಿಲ್ಲ ಅಂದ್ರೆ ಈಶಾನ್ಯ ರಾಜ್ಯಗಳಿಗೆ ಹೋಗೋದಕ್ಕೆ ಭಾರತಕ್ಕೆ ಹಾದಿನೇ ಇಲ್ಲ ಅಂತೇಳಿ ಅವ ಹೇಳ್ತಾ ಇದ್ದಾನೆ. ಇದೇನು ಸಿಲಿಗುರಿ ಅಂತಕ್ಕಂಥ ಪ್ರದೇಶ ಇದೆ, ಸಿಲಿಗುರಿ ಕಾರಿಡಾರ್ ಅಂತ ಹೇಳ್ತೀವಲ್ಲ, ಆ ಪ್ರದೇಶ ಟೀ, ಟಿಂಬರ್ ಮತ್ತು ಟೂರಿಸಂಗೆ ಬಹಳ ಫೇಮಸ್ ಆಗಿರ್ತಕ್ಕಂಥದ್ದು. ಟೀ ಅಂದ್ರೆ ಚಹಾ, ಟಿಂಬರ್ ಅಂದ್ರೆ ಅಲ್ಲಿ ಮರದ ದಿಮ್ಮಿಗಳು, ಮರದ ಕಟ್ಟಿಗೆಗಳಿಗೆ ಬಹಳ ಫೇಮಸ್, ಜೊತೆಗೆ ಟೂರಿಸಂಗೆ ಬಹಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಈಗ ನಿಮಗೆ ಸಿಲಿಗುರಿ ಕಾರಿಡಾರ್ ಅಂತ ಏನಂತ ಗೊತ್ತಾಯಿತು ಅಂತಂದ್ರೆ ನಾವು ಮುಂದೆ ಇದು ಯೋಜನೆ ಬಗ್ಗೆ ನೋಡ್ಬೋದಾಗಿದೆ. ಯಾವ ಯೋಜನೆ? ಕಲಾದನ್ ಬಹುಮಾದರಿ ಸಾರಿಗೆ ರಫ್ತು ಯೋಜನೆ, K M T T P ಅಂತ ಹೇಳ್ತೀವಿ. Kaladan multi modal transit transport project. Simple ಆಗಿ ಹೇಳ್ಬಿಡ್ತೀನಿ, ಕಲಾದನ್ ಅನ್ನೋದು ಮಯನ್ಮಾರ್ನಲ್ಲಿರುವಂತ, ಬರ್ಮಾ ಅಥವಾ ಮಯನ್ಮಾರ್ಲಿರುವಂತ ಒಂದು ನದಿಯ ಹೆಸರು. ಒಂದು ನದಿಯ ಹೆಸರು ಯಾವ್ದಪ್ಪ? ಕಲಾದನ್ ಅಂತ ಹೇಳಿ. ಕಲಾದನ್ ಯಾಕೆ ಯೋಜನೆಗೆ ಹೆಸರು ಬಂತು ಅಂತ ಗೊತ್ತಾಗ್ಬೇಕಲ್ಲ, ಕಲಾದನ್ ಅಂತ ಹೇಳಿ. ನಾ ಈಗ ಹೇಳಿದೆ, ಭಾರತ ಆ ಬಾಂಗ್ಲಾದೇಶಕ್ಕೆ ಸಡ್ಡು ಹೊಡಿಬೇಕು ಅಂತ ಹೇಳಿ ಈ ಯೋಜನೆಯನ್ನ ನಾವು ಪೂರ್ಣಗೊಳಿಸ್ತೀವಿ ಅಂತೇಳಿ ಈಗ ರೆಡಿ ಆಗ್ಯದ. ಹಾಗಾದ್ರೆ ಏನಿದು ಕಲಾದನ್ ಯೋಜನೆ ಅಂತ ಹಂತ ಹಂತವಾಗಿ ಗೊತ್ತಾಗ್ಬೇಕಂದ್ರೆ ನಾನು ಹೇಳಿದೆ, ಭಾರತದ ಮುಖ್ಯ ಪ್ರದೇಶದಿಂದ ಈಶಾನ್ಯ ರಾಜ್ಯಗಳಿಗೆ ಇವೇನ್ ಸೆವೆನ್ ಸ್ಟೇಟ್ಸ್ ಇದಾವಲ್ಲ, ಅಲ್ಲಿಗೆ ಹೋಗ್ಬೇಕಂದ್ರೆ ಇರುವಂತ ಒಂದೇ ದಾರಿ ಸಿಲಿಗುರಿ ಕಾರಿಡಾರ್ ಅಥವಾ ಚಿಕನ್ ನೆಕ್ ಅಂತ ಹೇಳಿದೀವಿ ನಾವು. ಆದ್ರೆ ಬಾಂಗ್ಲಾದ ಮೂಲಕ ಹೋಗ್ಬೇಕಂದ್ರೆ ಬಾಂಗ್ಲಾದಕ್ಕೆ ಒಪ್ಪಿಗೆಯನ್ನ ಕೊಡ್ತಾ ಇಲ್ಲ. ಅದಕ್ಕೆ ಭಾರತದ ಪ್ರಾಜೆಕ್ಟ್ ಏನು, ಕಲ್ಕತ್ತಾದ ಏನು ಬಂದರಿದೆಯಲ್ಲ, ಈ ಕಲ್ಕತ್ತಾದ ಬಂದರಿನಿಂದ ಸಮುದ್ರ ಮಾರ್ಗದ ಮೂಲಕ ನೇರವಾಗಿ ಇಲ್ಲಿಗೆ ಹೋಗೋದು. ಇಲ್ಲಿಗೆ ಇಲ್ಲಿಗೆ ಅಂತಂದ್ರೆ ಮಯನ್ಮಾರ್ಗೆ, ಮಯನ್ಮಾರ್ನಾಗ ಸಿಟ್ವೆ ಅಂತ ಬಂದರು ಬರ್ತದೆ. ಆ ಮಯನ್ಮಾರ್ನ ಸಿಟ್ವೆ ಬಂದರು ಸಮುದ್ರ ಮಾರ್ಗದ ಮೂಲಕ ಹೋಗೋದು ಐದುನೂರ ಮೂವತ್ತೊಂಬತ್ತು ಕಿಲೋಮೀಟರ್ ಇದೆ ಇಲ್ಲಿಗೆ. ಓಕೆನಾ? ಅಲ್ಲಿಗೆ ಹೋಗಿ ಅಲ್ಲಿಂದ ಮುಂದೆ ನದಿಯ ಮೂಲಕ ಪೆಲೆಟ್ವಾ ಅಂತ ಬರ್ತದೆ, ಕಲಾದನ್ ಅಂತ ನದಿ ಬರ್ತದೆ. ಆ ನದಿಯ ಮೂಲಕ ದೋಣಿಗಳ ಮೂಲಕ ಪೆಲೆಟ್ವಾ, ಅಲ್ಲಿಂದ ಕಲೆಟ್ವಾ ಅಂತ ಬರ್ತದೆ, ಜೋಯಿನ್ಪುರಿ ಅಥವಾ ಜೋರಿನ್ಪುರಿ ಅಂತ ಬರ್ತದೆ. ಅಲ್ಲಿಂದ ಹೀಗೆ ಮುಂದುವರೆದು ಈಶಾನ್ಯ ರಾಜ್ಯಗಳು, ಇಲ್ಲಿ ಆಲ್ಮೋಸ್ಟ್ ಈಶಾನ್ಯ ರಾಜ್ಯ ಬಂದ್ಬಿಡ್ತಿಲ್ಲ ಈಗ, ಈ ಜೋಯಿನ್ಪುರಿ ಭಾರತದ ಪ್ರದೇಶನೇ. ಈ ಮಾರ್ಗದ ಮೂಲಕ ಈಶಾನ್ಯ ರಾಜ್ಯಗಳನ್ನ ಸಂಪರ್ಕಿಸಬೇಕು ಅಂತ ಒಂದು ಯೋಜನೆಯನ್ನು ಭಾರತ ಸರ್ಕಾರ ಕೈಗೊಂಡದೋ ಅದಕ್ಕೆ ನಾವು ಕಲಾದನ್ ಬಹುಮಾದರಿ ಸಾರಿಗೆ ರಫ್ತು ಯೋಜನೆ. ಯಾಕೆ ಇದಕ್ಕೆ ಮಲ್ಟಿ ಮೋಡ್ ಅಥವಾ ಮಲ್ಟಿ ಮೋಡಲ್ ಅಂತ, ಮಲ್ಟಿ ಮಾಡೆಲ್ ಅಲ್ಲ, ಮಲ್ಟಿ ಮೋಡಲ್ ಅಂತ ಯಾಕೆ ಕರಿತೀವಿ ಅಂತಂದ್ರೆ, ಈ ಒಂದು ಕಾರಿಡಾರ್ನಲ್ಲಿ, ಈ ಒಂದು ಯೋಜನೆಯಲ್ಲಿ ಜಲಸಾರಿಗೆ ಬರ್ತದೆ, ಅಂದ್ರೆ ಸಾಗ ಸಮುದ್ರ ಸಾರಿಗೆ ಬರ್ತದೆ, ಆಮೇಲೆ ಒಳನಾಡು ಸಾರಿಗೆ ಬರ್ತದೆ ಕಲಾದನ್ ನದಿಯಲ್ಲಿ, ಅದ್ರ ಜೊತೆಗೆ ಭೂಮಾರ್ಗದ ಮೂಲಕವೂ ಕೂಡ ಹೋಗ್ಬೋದು. ಅದಕ್ಕೆ ಇದನ್ನ ಬಹುಮಾದರಿ ಸಾರಿಗೆ ರಫ್ತು ಯೋಜನೆ, Kaladan multi modal multi mode transit transport project ಅಂತ ಹೇಳಿದಕ್ಕೆ ನಾವು ಕರಿತಿರ್ತೇವೆ, ಇದು ಕರಿತಿರ್ತೇವೆ. ಇಲ್ಲಿ ಹೇಳಿದೆ ನೋಡ್ರಿ, ಈಗ ಕಲ್ಕತ್ತಾ ಬಂದರಿನಿಂದ ಸಿಟ್ವೆ ಬಂದರಿಗೆ ಹೋಗಿ ಅಲ್ಲಿಂದ ಪೆಲೆಟ್ವಾ, ಕಲೆಟ್ವಾ, ಜೈನ್ಪುರಿ ಇವೆಲ್ಲ ಪ್ರದೇಶಗಳ ಮೂಲಕ ಆಲ್ಮೋಸ್ಟ್ ಸಿಲಾಂಗ್ ವರೆಗೆ ಬರ್ತಕ್ಕಂಥದ್ದು ಈ ಒಂದು ಯೋಜನೆ. ಯಾವ ಯೋಜನೆ ಅಂದ್ರೆ ಕಲಾದನ್ ಮಲ್ಟಿ ಮೋಡಲ್ ಪ್ರಾಜೆಕ್ಟ್. ಈಗ ಹೇಳಿದ್ನಲ್ಲ ನಾನೀಗ ಟ್ರಾನ್ಸಿಟ್ ಟ್ರಾನ್ಸ್ಪೋರ್ಟ್ ಪ್ರಾಜೆಕ್ಟ್ ಅಂತ ಹೇಳಿದೆ, ಆ ಆ ಒಂದು ಯೋಜನೆ. ಹಾಗಾದ್ರೆ ಈ ಕಲಾದನ್ ಯೋಜನೆಯನ್ನ ಭಾರತ ಯಾವಾಗ ಪ್ರಾರಂಭಿಸ್ತದೆ ಅಂತ ನೋಡಿದಾಗ ಇದು ಹೋಗೋದು ಎಲ್ಲಿಗೆಪ್ಪ ಅಂದ್ರೆ ಆಲ್ಮೋಸ್ಟ್ ಹತ್ತೊಂಬತ್ತು ನೂರ ತೊಂಬತ್ತೊಂದಕ್ಕೆ ಹೋಗ್ತದೆ. ಹತ್ತೊಂಬತ್ತು ನೂರ ತೊಂಬತ್ತೊಂದರ ಅವಧಿಯಲ್ಲಿ ಏನಾಗ್ತದೆ ಅಂತಂದ್ರೆ ಈ ಚೀನಾ ನಮ್ಮ ಸುತ್ತಲಿನ ಎಲ್ಲ ದೇಶಗಳನ್ನ ತನ್ನ ಕಂಟ್ರೋಲ್ಗೆ ತಗೊಳ್ಬೇಕಂತ ಏನು ಪ್ರಯತ್ನ ಮಾಡ್ತಾ ಇತ್ತೋ ಆ ಸಂದರ್ಭದಲ್ಲಿ ಭಾರತ ಆಕ್ಟ್ ಈಸ್ಟ್ ಪಾಲಿಸಿ ಅಂತೇಳಿ, ಅಂದ್ರೆ ಭಾರತದಿಂದ ಪೂರ್ವಕ್ಕಿರ್ತಕ್ಕಂಥ ಜೊತೆಗೆ ಆಗ್ನೇಯಕ್ಕಿರ್ತಕ್ಕಂಥ ದೇಶಗಳೊಂದು ಏನದಾವೋ ಅದ್ರ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಇಟ್ಟುಕೊಂಡು ಚೀನಾಗೆ ಟಾಂಗ್ ಕೊಡಬೇಕು ಅಂತೇಳಿ ಭಾರತ ಈ ಒಂದು ಯೋಜನೆ, ಈ ಒಂದು ಪಾಲಿಸಿಯನ್ನ, ಆಕ್ಟ್ ಈಸ್ಟ್ ಪಾಲಿಸಿಯನ್ನ ಆರಂಭಿಸ್ತದೆ. ಅದರ ಅಡಿಯಲ್ಲಿ ಅದರ ಅಡಿಯಲ್ಲಿ ಭಾರತ ಈಶಾನ್ಯ ರಾಜ್ಯಗಳೊಂದಿಗೆ ಸಾರಿಗೆ ಮತ್ತು ಸಾಗಾಣಿಕೆ ಹಕ್ಕುಗಳನ್ನು ನೀಡುವಂತೆ ಬಾಂಗ್ಲಾದೇಶವನ್ನ ರಿಕ್ವೆಸ್ಟ್ ಮಾಡ್ತದೆ, ರಿಕ್ವೆಸ್ಟ್ ಮಾಡಿತು ಅವಾಗ. ಆದ್ರೆ ಆ ಬಾಂಗ್ಲಾ ಏನ್ ಮಾಡ್ತದೆ, ಈ ಮ್ಯಾಪ್ ಅನ್ನ ನೋಡ್ರಿ, ಇಲ್ಲಿ ಚಿತ್ಗಾಂವ್ ಅಂತಿದೆ, ಚಿತ್ಗಾಂವ್ ಇದು ಬಾಂಗ್ಲಾದ್ದು, ಇಲ್ಲಿ ಅಗರ್ತಲ, ಈ ಅಗರ್ತಲ ಅಗರ್ತಲ ಮತ್ತು ಚಿತ್ಗಾಂವ್ಗೆ ಸುಮಾರು ಎರಡ್ನೂರು ಕಿಲೋಮೀಟರ್ಗಿಂತ ಕಡಿಮೆ ಇದೆ. ಇಲ್ಲಿಂದ ಇಲ್ಲಿಗೆ, ಈ ಇಲ್ಲಿಂದ ಈ ಬಂದರಿನಿಂದ ಈ ಅಗರ್ತಲದ ಈ ಬಂದರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ರಿ ನಮಗೆ.
ಸಾಗಾಣಿಕೆಗೆ, ಸರಕು ಸಾಗಾಣಿಕೆಗೆ ಇದು ಒಂದು. ಇನ್ನೊಂದು, ನಮಗೆ ಈ ದಾ ಈ ಬಾಂಗ್ಲಾದ ಮೂಲಕ ಈಶಾನ್ಯ ರಾಜ್ಯಗಳಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ರಿ ಅಂತ ಇವ್ರು ಕೇಳಿದ್ರು. ಆದ್ರೆ ಚೀನಾ ಅದನ್ನ ನಿರಾಕರಣೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತದೆ. ಕಾರಣ, ಬಾಂಗ್ಲಾ ನಿರಾಕರಣೆ ಮಾಡೋದು ಸ್ಟಾರ್ಟ್ ಮಾಡ್ತದೆ. ಕಾರಣ ಚೀನಾ ಜೊತೆಗೆ ಆವಾಗ ಮಾಡ್ಕೊಂಡಿರ್ತಕ್ಕಂಥ ಕೆಲವೊಂದಿಷ್ಟು ಒಪ್ಪಂದಗಳು. ಆಗ ಭಾರತ ಏನ್ ಮಾಡ್ತದೆ, ಮಯನ್ಮಾರ್ ದೇಶದೊಂದಿಗೆ ಎರಡ್ ಸಾವಿರದ ಎಂಟರಲ್ಲಿ ಏನು ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರೋ ಅವ್ರ ಕಾಲದಲ್ಲಿ ಈ ಕಲಾದನ್ ಯೋಜನೆಗೆ, ಈ ಯೋಜನಾ ಒಪ್ಪಂದಕ್ಕೆ ಭಾರತ ಸಹಿ ಹಾಕ್ತದೆ. ಯಾವಾಗ? ಎರಡ್ ಸಾವಿರದ ಎಂಟರಲ್ಲಿ. ಎರಡ್ ಸಾವಿರದ ಹತ್ತರಲ್ಲಿ ಇದರ ನಿರ್ಮಾಣ ಕಾರ್ಯವು ಕೂಡ ಪ್ರಾರಂಭ ಆಯಿತು. ಕಾಮಗಾರಿ ಆಗ್ಬೇಕಲ್ಲ, ರಸ್ತೆಗಳಾಗಬೇಕು, ಬಂದರುಗಳ ಅಭಿವೃದ್ಧಿ ಆಗ್ಬೇಕು, ಎಲ್ಲ ಆಗ್ಬೇಕಲ್ಲ, ಜಲ ಒಳನಾಡು ಜಲಸಾರಿಗೆ ಅಭಿವೃದ್ಧಿ ಆಗ್ಬೇಕಲ್ಲ. ಎರಡ್ ಸಾವಿರದ ಹತ್ತರಲ್ಲಿ ಕೆಲಸವನ್ನು ಆರಂಭಿಸ್ತಾರೆ. ಎಸ್ ಆರ್ ಪ್ರಾಜೆಕ್ಟ್ ಲಿಮಿಟೆಡ್ ಅಂತಕ್ಕಂಥ ಒಂದು ಕಂಪನಿಗೆ ಗುತ್ತಿಗೆಯನ್ನ ಕೂಡ ಕೊಡ್ತಾರೆ. ಅಂದು ಅದು ಪ್ರಾರಂಭ ಆಯಿತು, ಆದ್ರೆ ಇಂದಿಗೂ ಕೂಡ ಅದು ಮುಕ್ತಾಯ ಆಗಿಲ್ಲ. ಎರಡ್ ಸಾವಿರದ ಹದಿನಾಲ್ಕರೊಳಗೆ ಅದನ್ನು ಮುಕ್ತಾಯ ಮಾಡಬೇಕು ಅಂತಿತ್ತು. ಆದ್ರೆ ಈ ಮಯನ್ಮಾರ್ನೊಳಗೆ ನಿರಂತರವಾಗಿ ನಡೀತಿರ್ತಕ್ಕಂಥ ಗಲಭೆಗಳೇನದಾವೋ ಆಂತರಿಕ ಗಲಭೆಗಳು, ಆ ಕಾರಣಕ್ಕಾಗಿ ಆ ಯೋಜನೆ ಇಂದಿಗೂ ಪೂರ್ಣಗೊಂಡಿಲ್ಲ. ಆ ಯೋಜನೆ ಇಂದಿಗೂ ಪೂರ್ಣಗೊಂಡಿಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅದು ಪೂರ್ಣಗೊಳ್ಳುವ ನಿರೀಕ್ಷೆ. ಈಗಂತೂ ಭಾರತ ಸರ್ಕಾರ ಯುದ್ಧೋಪಾದಿಯಲ್ಲಿ ಯುದ್ಧೋಪಾದಿಯಲ್ಲಿ ಈ ಯೋಜನೆಯನ್ನ ಪೂರ್ಣಗೊಳಿಸೋದಕ್ಕೆ ರೆಡಿಯಾಗಿದೆ. ಯುದ್ಧ ಈ ಯೋಜನೆ ಪೂರ್ಣಗೊಳಿಸೋದಕ್ಕೆ ರೆಡಿಯಾಗಿದೆ. ಈ ಒಂದು ಯೋಜನೆಯ ಮೇಲ್ವಿಚಾರಣೆಯನ್ನ ಮಾಡ್ತಕ್ಕಂಥ, ಯೋಜನೆಯನ್ನು ಹಮ್ಮಿಕೊಂಡಿರ್ತಕ್ಕಂಥ ಇಲಾಖೆ ವಿದೇಶಾಂಗ ವ್ಯವಹಾರಗಳ ಇಲಾಖೆ, ಭಾರತದ ವಿದೇಶ ವಿದೇಶಾಂಗ ವ್ಯವಹಾರಗಳ ಇಲಾಖೆ. ಈ ಯೋಜನೆಗೆ ತಾಂತ್ರಿಕ ಸಹಾಯವನ್ನು ನೀಡ್ತಾ ಇರೋದು ರೈಟ್ಸ್. ರೈಟ್ಸ್ ಅಂದ್ರೆ Rail India Technical and Economical Service ಅಂತಕ್ಕಂಥ ಒಂದೇನು ಸಂಸ್ಥೆ ಇದೆ, ಇದು ತಾಂತ್ರಿಕ ಸಹಾಯವನ್ನ ನೀಡ್ತಾ ಇದೆ. ಅದರ ಜೊತೆಗೆ ಅಲ್ಲಿ ಸಿಟ್ವೆಯಿಂದ ಪೆಲೆಟ್ವಾಕ್ ಹೋಗ್ಬೇಕಲ್ಲ, ಇಲ್ಲಿ ಹೋಗ್ಬೇಕಂದ್ರೆ ಇಲ್ಲಿ ಕಲಾದನ್ ಅಂತ ರಿವರ್ ಇದೆ. ಈ ಕಲಾದನ್ ರಿವರ್ ಮೂಲಕ ಒಳನಾಡು ಜಲಸಾರಿಗೆ ಮೂಲಕ ಅಲ್ಲಿಗೆ ಹೋಗ್ಬೇಕು, ಸಿಟ್ವೆಯಿಂದ ಪೆಲೆಟ್ವರೆಗೆ. ಅಲ್ಲಿ ಅಲ್ಲಿ ಯೋಜನೆಗಳನ್ನ ಡೆವಲ ಅಲ್ಲಿ ಯೋಜನೆಗಳನ್ನ ಕಾಮಗಾರಿಗಳನ್ನ ಮಾಡೋದಕ್ಕೆ ನಮ್ದೇನು Inland Water Way Authority of India ಅದರ ನಿರ್ವಹಣೆಯನ್ನ ಮಾಡ್ತಾ ಇದೆ, ಅದರ ನಿರ್ವಹಣೆಯನ್ನ ಮಾಡ್ತಾ ಇದೆ. ಹಾಗಾದ್ರೆ ಯಾವ ಮಾರ್ಗಗಳು, ಏನೇನು ಮಾರ್ಗಗಳದಾವ ಅಂತ ನೋಡಿದಾಗ ಇಲ್ಲಿ ಏನಿದೆ, ನಾನು ಯೋಜನೆ ಭೂ ಮತ್ತು ಜಲಮಾರ್ಗಗಳನ್ನು ಹೊಂದಿದೆ. ನಾನು ಆಗ್ಲೇ ಹೇಳಿದೆ ನಿಮ್ಗೆ, ಈ ಯೋಜನೆ ಭೂ ಮತ್ತು ಜಲಮಾರ್ಗಗಳನ್ನ ಹೊಂದಿದೆ. ಯಾವ್ಯಾವ ಅಂತಂದಾಗ ಮೊದಲಿಗೆ ಕಲ್ಕತ್ತಾದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರಿನ ಸಿಟ್ವೆ. ಇಲ್ಲಿ ನೋಡ್ರಿ, ಕಲ್ಕತ್ತಾದ ಶ್ಯಾಮ್ ಪ್ರಸಾದ್ ಮುಖರ್ಜಿ ಬಂದರಿನಿಂದ ಸಿಟ್ವೆ ಬಂದರು. ಈ ಸಿಟ್ವೆ ಅನ್ನುವಂಥದ್ದು ಮಯನ್ಮಾರ್ ದೇಶದಲ್ಲಿರ್ತಕ್ಕಂಥ ಬಂದರು. ಇಲ್ಲಿ ಐದು ನೂರ ಮೂವತ್ತೊಂಬತ್ತು ಕಿಲೋಮೀಟರ್. ಇದು ಒಂದು ಮಾರ್ಗ ಸ್ಟಾರ್ಟ್ ಆಗೋದು ಇಲ್ಲಿಂದ. ಇಲ್ಲಿಂದ ಎರಡನೇದು ಸಿಟ್ವೆ ಬಂದರ್ನಿಂದ ಪೆಲೆಟ್ವಾ ಅಂತ ಹೇಳಿದ್ನಲ್ಲ, ಇದು ಒಳನಾಡು, ಇದು ಕಲಾದನ್ ಅಂತ ನದಿ ಇದೆ. ಈ ನದಿಯ ಮೂಲಕ ಒಂದು ನೂರ ಐವತ್ತೆಂಟು ಕಿಲೋಮೀಟರ್. ಅಂದ್ರೆ ಕಲ್ಕತ್ತಾದಿಂದ ಸಿಟ್ವೆವರೆಗೆ ಸಮುದ್ರದ ಮೂಲಕ ಸಾಗಿ, ಇದೇನು ಬಂಗಾಳ ಕೊಲ್ಲಿ ಐತಲ್ಲ, ಬಂಗಾಳ ಕೊಲ್ಲಿ ಮೂಲಕ ಸಾಗಿ ಆ ಸಿಟ್ವೆ ಬಂದರಿನಿಂದ ಪೆಲೆಟ್ವಾವರೆಗೆ ಏನ್ ಮಾಡ್ಬೇಕು, ಭೂಮಿ ಇದನ್ನ ನದಿ ಮಾರ್ಗದ ಒಳನಾಡಿ ಒಳನಾಡಿನ ಏನ್ ಜಲಸಾರಿಗೆ ಐತಲ್ಲ ಆ ಮಾರ್ಗದ ಮೂಲಕ ಹೋಗ್ಬೇಕು. ಇದು ನೂರ ಐವತ್ತೆಂಟು ಕಿಲೋಮೀಟರ್ ಇದೆ ದೋಣಿ ಮಾರ್ಗ. ಮೂರನೇದು ಪೆಲೆಟ್ವಾ ಇಂದ ಈ ಜೊಯಿನ್ಪುರಿ ಅಂತ ಬರ್ತದ ನೋಡ್ರಿ, ಇಲ್ಲಿ ಇಂಡಿಯಾ ಸ್ಟಾರ್ಟ್ ಆಯ್ತು ಇಲ್ಲಿ ಇವಾಗ. ಇಲ್ಲಿವರೆಗೆ ಅರವತ್ತೆರಡು ಕಿಲೋಮೀಟರ್ ಇದೆ. ಇದು ಭೂ ಮಾರ್ಗ. ಇಲ್ಲೊಂದು ನಾಲ್ಕು ಲೇನ್ ರಸ್ತೆ ಮಾರ್ಗ, ನಾಲ್ಕು ಲೇನ್ ರಸ್ತೆ ಮಾರ್ಗ ಬರ್ತದೆ. ಅದ್ರ ಮುಂದೆ ಜೈನ್ಪುರಿಯಿಂದ ಐಜ್ವಾಲ್ವರೆಗೆ ಇದು ಕೂಡ ರಸ್ತೆ ಮಾರ್ಗ ಒಂದು ನೂರ ಹತ್ತು ಕಿಲೋಮೀಟರ್ ಇದೆ, ಒಂದೂರ ಹತ್ತು ಕಿಲೋಮೀಟರ್. ಅಲ್ಲಿಂದ ಮುಂದೆ ಇದು ಆಲ್ಮೋಸ್ಟ್ ಆಸಾಂನವರೆಗೂ ಕೂಡ, ಆಸಾಮ್ ಹತ್ರ ಜೊತೆಗೆ ಈ ಶಿಲಾಂಗ್ನವರೆಗೂ ಕೂಡ ಇದು ಮುಂದುವರಿತದೆ, ಶಿಲಾಂಗ್ವರೆಗೂ ಕೂಡ ಇದು ಮುಂದುವರಿತದೆ. ಅರ್ಥ ಆಯ್ತು ಅನ್ಕೊಳ್ತೀನಿ. ಇವಾಗ ಇಷ್ಟೆಲ್ಲ ರೋಡ್ಗಳು, ಇಷ್ಟೆಲ್ಲ ರೋಡ್ ಮಾಡಿಬಿಟ್ರೆ ನಮಗೆ ಏನ್ ಲಾಭ? ಕಲಾದನ್ ಯೋಜನಾ ಮಾರ್ಗಗಳನ್ನು ಹೇಳಿದೆ, ಇದ್ರ ಮಹತ್ವ ಏನು ಅಂತ ನಾವು ನೋಡಿದಾಗ ಮೊದಲನೆಯದ್ದು, ಈಗ ಈ ಚಿತ್ರವನ್ನಿ ಮ್ಯಾಪ್ ಅನ್ನು ನೋಡಿದಾಗ ಇಲ್ಲಿ ಸಿಲಿಗುರಿ ಕಾರಿಡಾರ್ ಇದೆ. ಈಗ ನಾವು ಇಲ್ಲಿಗೆ ಬರಬೇಕು ಅಂತಂದ್ರೆ ಏನು ಈಶಾನ್ಯ ರಾಜ್ಯಗಳದಾವಲ್ಲ ಇಲ್ಲಿಗೆ ಬರಬೇಕು, ಜೊತೆಗೆ ಮಯನ್ಮಾರ್ ಬರಬೇಕು, ಈ ಕಡೆ ಥೈಲ್ಯಾಂಡ್ ಸೇರಿದಂತೆ ಮುಂತಾದ ಆಗ್ನೇಯ ಈ ಕಡೆ ದೇಶಗಳು ಬರ್ತಾವಲ್ಲ ಅಲ್ಲಿಗೆ ಹೋಗ್ಬೇಕು ಅಂದ್ರೆ ಏಕೈಕ ಮಾರ್ಗ ನಮಗಿರೋದು ಸಿಲಿಗುರಿ ಕಾರಿಡಾರ್. ಸಿಲಿಗುರಿ ಇಲ್ಲಿ ಐತಲ್ಲ ಈಗ, ಓಕೆ, ಇದು ದೂರ ಆಗ್ತಾ ಇದೆ. ಈಗ ಕಲಾದನ್ ಯೋಜನೆ ಜಾರಿ ಆಗ್ಬಿಟ್ರೆ ಸಂಪೂರ್ಣವಾಗಿ ಅದು ಅಸ್ತಿತ್ವಕ್ಕೆ ಬಂದ್ರೆ ಸಿಲಿಗುರಿ ಕಾರಿಡಾರ್ಗೆ ಪರ್ಯಾಯವಾದಂತ ಈ ಒಂದು ಯೋಜನೆ ಇದು. ಎರಡನೆಯದು, ಕಲ್ಕತ್ತಾದಿಂದ ಸಿಟ್ವೆ ಬಂದರಿಗೆ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಕಡಿಮೆ ಆಗ್ತದೆ. ಸಿಲಿಗುರಿ ಕಾರಿಡಾರ್ ಇಂದ ಕಲ್ಕತ್ತಾಗೆ ಬರ್ಬೇಕಾದ್ರೆ ಇಲ್ಲಿಗೇನು ಈಗ ಪಲ ಇದು ಐತಲ್ಲ ಸಿಟ್ವೆಗೆ, ಈಗ ಈಗಿರೋ ಮಾರ್ಗಕ್ಕಿಂತ ಈ ಒಂದ್ ವೇಳೆ ಈ ಕಲಾದನ್ ಯೋಜನೆ ಸಂಪೂರ್ಣ ಜಾರಿ ಆದ್ರೆ ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್ ದೂರ ಕಡಿಮೆ ಆಗ್ತದೆ ಅಂತಂದ್ರೆ ಇದರಿಂದ ಬಹಳ ಅನುಕೂಲ ಇದೆ. ಈಶಾನ್ಯ ಇದ್ರ ಜೊತೆಗೆ ಈಶಾನ್ಯ ರಾಜ್ಯದ ಗಡಿಗಳ ಮೇಲೆ ನಿಯಂತ್ರಣವನ್ನು ಹೆಚ್ಚಳ ಮಾಡಬಹುದು, ಸರಕುಗಳ ವೇಗ ಮತ್ತು ವೇಗವನ್ನು ಹೆಚ್ಚು ಮಾಡಬಹುದು. ಅದ್ರ ಜೊತೆಗೆ ಹಗ್ಗ ಹಗ್ಗ ಅಂತಂದ್ರೆ ಅದರ ದರ ಸರಕು ಸಾಗಾಣಿಕೆ ವೆಚ್ಚ ಕೂಡ ಕಡಿಮೆ ಆಗ್ತದೆ, ವೆಚ್ಚ ಕೂಡ ಕಡಿಮೆ ಆಗ್ತದೆ. ಇನ್ನು ಈಶಾನ್ಯ ರಾಜ್ಯಗಳಿಗೆ ಅಂತಾರಾಷ್ಟ್ರೀಯ ವ್ಯಾಪಾರಕ್ಕೆ ಪರ್ಯಾಯ ಮಾರ್ಗವನ್ನು ಕಲ್ಪಿಸಿದಂಗಾಗ್ತದೆ. ಆ ಈಶಾನ್ಯ ರಾಜ್ಯಗಳ ಆರ್ಥಿಕತೆ ಅಭಿವೃದ್ಧಿಗೆ ಉತ್ತೇಜನ, ವ್ಯಾಪಾರ ಮತ್ತು ಕೈಗಾರಿಕೆ ಅಭಿವೃದ್ಧಿಗೆ ಹೊಸ ಮಾರ್ಗವನ್ನ ಕೊಟ್ಟಂತಾಗ್ತದೆ, ಉದ್ಯೋಗ ಸೃಷ್ಟಿ ಆಗ್ತದೆ, ಜೀವನ ಮಟ್ಟ ಸುಧಾರಣೆ ಆಗ್ತದೆ. ಅಭಿವೃದ್ಧಿಯಲ್ಲಿ ಬಹಳಷ್ಟು ಹಿಂದುಳಿದಿರ್ತಕ್ಕಂಥ ರಾಜ್ಯಗಳವು. ಓಕೆ, ಇದೆಲ್ಲ ಯೋಜನೆಯ ಮಹತ್ವ. ಅದರ ಜೊತೆಗೆ ಈ ಪ್ರದೇಶಗಳೊಂದಿಗೆ ವ್ಯಾಪಾರದ ವರ್ಧನೆ, ವ್ಯಾಪಾರದ ಗ್ರೋತ್ ಆಗ್ತದೆ. ಈಶಾನ್ಯ ಇದು ಆಗ್ನೇಯ ಏಷ್ಯಾ ದೇಶಗಳೊಂದಿಗೆ ಪರಿಣಾಮಕಾರಿಯಾಗಿ ವ್ಯಾಪಾರವನ್ನು ಕೂಡ ಮಾಡಬಹುದಾಗಿದೆ. ಆ ಈಶಾನ್ಯ ರಾಜ್ಯಗಳಲ್ಲಿ ನಾವು ಹೂಡಿಕೆಯನ್ನ, ಇನ್ವೆಸ್ಟ್ಮೆಂಟ್ ಅನ್ನ ಆಕರ್ಷಣೆ ಮಾಡಬಹುದು. ಆ ಒಂದು ಕಾರಣಕ್ಕಾಗಿ ಈ ಕಲಾದನ್ ಯೋಜನೆ ಬಹಳ ಮಹತ್ವವನ್ನು ಪಡೆದುಕೊಂಡಿರ್ತಕ್ಕಂಥ ಯೋಜನೆ ಆಗಿದೆ. ಹಾಗಾದ್ರೆ ಎರಡ್ ಸಾವಿರದ ಎಂಟರಲ್ಲಿ ಯೋಜನೆಯನ್ನ ಒಪ್ಪಂದ ಮಾಡಿಕೊಂಡು ಎರಡ್ ಸಾವಿರದ ಹತ್ತರಲ್ಲಿ ಈ ಒಂದು ಕೆಲಸ ಆರಂಭವಾಗಿದೆ, ಇಂದಿಗೂ ಯಾಕೆ ಮುಗುದಿಲ್ಲ ಅಂತಂದ ಕೆಲವೊಂದಿಷ್ಟು ಕಾರಣಗಳದಾವ. ಒಂದು, ಆ ಕಲಾದನ್ ನದಿ ಐತಲ್ಲ, ಅಲ್ಲಿ ಮಯನ್ಮಾರ್ ಸರ್ಕಾರ ಕೆಲವೊಂದಿಷ್ಟು ಜಲವಿದ್ಯುತ್ ಯೋಜನೆಗಳನ್ನು ಕೈಗೊಳ್ತಾ ಇದೆ. ಆ ಕಾರಣಕ್ಕಾಗಿ ಈ ಕಾಮಗಾರಿಗೆ ಅಡ್ಡಿಯಾಗಿದೆ ಒಂದು. ಎರಡನೆಯದು ರೋಹಿಂಗ್ಯಾ ಬಿಕ್ಕಟ್ಟು. ಈ ಅದ್ರ ಇದನ್ನ ಆಮೇಲೆ ಹೇಳ್ತೇನೆ ರೋಹಿಂಗ್ಯಾ ಬಿಕ್ಕಟ್ಟು ಏನಂತ ಹೇಳಿ ನಾನು. ಇದ್ರ ಜೊತೆಗೆ ಕೋವಿಡ್ ಸಾಂಕ್ರಾಮಿಕದ ಟೈಮ್ನಲ್ಲಿ ಕೂಡ ಇದು ಬಹಳಷ್ಟು ಸಮಸ್ಯೆ ಆಗ್ತದೆ. ಈ ಚಿತ್ರವನ್ನು ನೋಡ್ರಿ, ಅಂಗ್ಸಾನ್ ಸೂಕಿ. ಅಂಗ್ಸಾನ್ ಸೂಕಿ ಎಂಬ ಅಲ್ಲಿನ ಹೋರಾಟಗಾರ್ತಿ ಸುಮಾರು ಇಪ್ಪತ್ತು ವರ್ಷಗಳ ಇಪ್ಪತ್ತು ಇಪ್ಪತ್ತೊಂದು ವರ್ಷಗಳ ಜೈಲಿನಾಗಿದ್ದು ಅಲ್ಲಿಂದ ಬಿಡುಗಡೆಯಾಗಿ ಚುನಾವಣೆಯಲ್ಲಿ ಗೆದ್ದು ಆಮೇಲೆ ಸರ್ಕಾರ ರಚನೆ ಮಾಡಿದ್ರು. ಆದ್ರೆ ಅಲ್ಲಿನ ಬಂಡುಕೋರರು ಅಂಗಸಾನ್ ಸೂಕಿಯನ್ನೇ ಬಂಧಿಸ್ತಾರೆ, ಬಂಧಿಸಿ ಅದನ್ನ ತಮ್ಮ ಹಿಡಿತಕ್ಕೆ ತಗೊಳ್ತಾರೆ. ಈ ಕಾರಣಕ್ಕಾಗಿ ಮಯನ್ಮಾರ್ನ ರಾಖೈನ್ ರಾಜ್ಯದಲ್ಲಿನ ರಾಜಕೀಯ ಅಸ್ಥಿರತೆ ಒಂದ್ ಕಡೆ ಆದ್ರೆ ಇನ್ನೊಂದ್ ಕಡೆಗೆ ಅಂತರ್ಯುದ್ಧ ನಡೆದಿದೆ ಅಂತರ್ಯುದ್ಧ ನಡೆದಿದೆ. ಈ ಕಾರಣಕ್ಕಾಗಿ ಈ ಪೆಲೆಟ್ವಾ ಮತ್ತು ಮಿಜೋರಾಂನ ಜೊರಿನ್ಪುರಿ ಇದೆಯಲ್ಲ, ಈ ಜೊರಿನ್ಪುರಿ ಇದೆಯಲ್ಲ, ಅಲ್ಲಿ ಈ ಯೋಜನೆಯನ್ನ ರಸ್ತೆಗಳನ್ನ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇದು ಕೂಡ ಯೋಜನೆ ವಿಳಂಬಕ್ಕೆ ಒಂದು ಕಾರಣ. ಅದರ ಜೊತೆಗೆ ಇಷ್ಟೆಲ್ಲ ಅಡೆತಡೆ ಇದ್ರೂ ಕೂಡ ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ಗೆ ಯೋಜನೆ ಮುಗಿಬೇಕಾಗಿತ್ತು. ಆದ್ರೆ ಅದು ಇನ್ನೂ ಮುಗುದಿಲ್ಲ, ಇನ್ನು ಮುಗುದಿಲ್ಲ. ಈ ವರ್ಷ ಆಲ್ಮೋಸ್ಟ್ ಯೋಜನೆ ಮುಗಿಸುವತ್ತ ಸರ್ಕಾರ ಯುದ್ಧೋಪಾದಿಯಲ್ಲಿ ಕಾಮಗಾರಿಗಳನ್ನ ಕೈಗೊಳ್ತಾ ಇದೆ, ಯುದ್ಧೋಪಾದಿಯಲ್ಲಿ ಕಾಮಗಾರಿಯನ್ನು ಕೈಗೊಳ್ತಾ ಇದೆ. ಈ ಒಂದು ಚಿತ್ರವನ್ನ ನೋಡ್ರಿ, ಭಾರತ ಮತ್ತು ಮಯನ್ಮಾರ್ನ ಗಡಿಗೆ ಅರಕಾನ ಅಂತ ಕರಿತೀವಿ ನಾವು. ಎರಡ್ ಸಾವಿರದ ಒಂಬತ್ತರಲ್ಲಿ ಆ ಮಯನ್ಮಾರ್ನ ರಾಖೈನ್ ರಾಜ್ಯದೊಳಗೆ ಒಂದು ಅರಕಾನ ಆರ್ಮಿ ಅಂತೇಳಿ ಸ್ಥಾಪನೆ ಆಗ್ಯದ. ಈ ಅರಕಾನ ಆರ್ಮಿಯನ್ನು ಸ್ಥಾಪನೆ ಆಯ್ತಲ್ಲ ಎರಡ್ ಸಾವಿರದ ಒಂಬತ್ತು, ಅದು ಕೂಡ ಈ ಕಲಾದನ್ ಯೋಜನೆಯ ಪೂರ್ಣಗೊಳ್ಳೋದಕ್ಕೆ ಅಡ್ಡಿಯಾಗಿದೆ ಅರಕಾನ ಗಡಿ. ಆ ಕಾರಣಕ್ಕೆ ಕೇಂದ್ರ ಭಾರತ ಸರ್ಕಾರ ಮತ್ತು ಮಯನ್ಮಾರ್ ಸರ್ಕಾರ ಜಂಟಿಯಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಪರೇಷನ್ ಸನ್ರೈಸ್ ಅಂತ ಒಂದು ಕಾರ್ಯಾಚರಣೆ ಕೈಗೊಳ್ಳುತ್ತಾರೆ. ಭಾರತ ಮತ್ತು ಮಯನ್ಮಾರ್ ಸೇನೆಗಳು ಜಂಟಿಯಾಗಿ ಕೈಗೊಂಡಿರ್ತಕ್ಕಂಥ ಕಾರ್ಯಾಚರಣೆ ಆಪರೇಷನ್ ಸನ್ರೈಸ್. ಏನಪ್ಪಾ ಇದು ಅಂತಂದ್ರೆ, ಇವರೇನು ಅರಕಾನ ಸೈನ್ಯ ಐತಲ್ಲ, ಈ ಅರಕಾನ ಸೈನ್ಯವನ್ನ ಹಿಮ್ಮೆಟ್ಟಿಸಬೇಕು, ಅದನ್ನ ನಾಶ ಮಾಡಬೇಕು. ಈ ಕಲಾದನ್ ಯೋಜನೆಗೆ ಅವರು ಬೆದರಿಕೆ ಹಾಕ್ತಾ ಇದ್ದಾರೆ. ಆ ದಂಗೆಕೋರರನ್ನ, ಅವರ ಗುಂಪು ಶಿಬಿರಗಳನ್ನ, ಇತ್ತೀಚೆಗಿನ ಆಪರೇಷನ್ ಸಿಂಧೂರ್ ಅಂತ ಮಾಡಿದ್ರಲ್ಲ, ಹಂಗ ಈ ಮಯನ್ಮಾರ್ಲಿದ್ದಂಥ ಅರಕಾನ ಆರ್ಮಿಯನ್ನ ನಾಶಪಡಿಸಿ ನಮ್ಮ ಯೋಜನೆಗೆ ಅನುಕೂಲವಾಗುವಂತ ರೀತಿಯಲ್ಲಿ ನಾವು ಮಾಡಬೇಕು ಅಂತೇಳಿ ಇದರ ಮೇಲೆ ಒಂದು ಕಾರ್ಯಾಚರಣೆ ಕೈಗೊಂಡಿದ್ರು, ಆಪರೇಷನ್ ಸನ್ರೈಸ್ ಅಂತೇಳಿ in the year of two thousand nineteen, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಾರ್ಯಾಚರಣೆಯನ್ನ ಕೈಗೊಂಡಿರ್ತಾರೆ. ನಾನು ಆಗ್ಲೇ ಹೇಳಿದೆ ರೋಹಿಂಗ್ಯಾ ಬಿಕ್ಕಟ್ಟು ಅಂತ ಹೇಳಿದೆ. ಈ ರೋಹಿಂಗ್ಯಾ ಅಂತಕ್ಕಂಥದ್ದು ಮಯನ್ಮಾರ್ನ ರಾಖೈನ್ ಅಂತ ಒಂದು ರಾಜ್ಯ ಏನಿದೆಯಲ್ಲ, ಆ ರಾಜ್ಯದಲ್ಲಿ ವಾಸಿಸುವಂತ ಒಂದು ಮುಸ್ಲಿಂ ಅಲ್ಪಸಂಖ್ಯಾತ ಗುಂಪು, ಒಂದು ಮುಸ್ಲಿಂ ಅಲ್ಪಸಂಖ್ಯಾತ ಗುಂಪಿದು ರೋಹಿಂಗ್ಯಾಗಳು ಅಂತೇಳಿ. ಇವರು ಮೂಲ ಬಾಂಗ್ಲಾದವರು, ಆದ್ರೆ ಆಲ್ಮೋಸ್ಟ್ ಅವ್ರು ಇರೋದು ಎಲ್ಲಿ ಅಂತಂದ್ರೆ ಇವತ್ತು ಮಯನ್ಮಾರ್ನಲ್ಲಿ. ಆದ್ರೆ ಮಯನ್ಮಾರ್ ಸರ್ಕಾರ ಇಂದಿಗೂ ಕೂಡ ಈ ರೋಹಿಂಗ್ಯಾಗಳನ್ನ ಆ ದೇಶದ ನಾಗರಿಕರು ಅಂತೇಳಿ ಗುರುತಿಸೋದಿಲ್ಲ. ಎರಡ್ ಸಾವಿರದ ಹದಿನೇಳರಲ್ಲಿ ಮಯನ್ಮಾರ್ ಸೇನೆ ರೋಹಿಂಗ್ಯಾಗಳ ಮೇಲೆ ಕ್ರೂರ ದಮನಕಾರಿ ಕ್ರಮ ಕ್ರಮಗಳನ್ನು ಕೈಗೊಳ್ಳುತ್ತದೆ. ಅಲ್ಲಿಂದ ಸುಮಾರು ಜನ, ಒಂದು ಸಾವಿರ ಜನ ಸಾಯ್ತಾರೆ. ಒಂದು ಮಿಲಿಯನ್ಗಿಂತ ಹೆಚ್ಚು ಜನ ಆ ಪ್ರದೇಶವನ್ನು ಬಿಟ್ಟು ಬೇರೆ ಕಡೆ ಹೋಗಬೇಕಾಯ್ತು. ಎಷ್ಟೋ ಜನ ದೋಣಿಗಳಲ್ಲಿ ಹೋಗುವಂತ ಸಂದರ್ಭದಲ್ಲಿ ಸಮುದ್ರ ಸಾಗರಗಳಲ್ಲಿ ಮುಳುಗಿ ಸಾಯ್ತಾರೆ ಕೂಡ.
ಈ ರೋಹಿಂಗ್ಯಾಗಳ ರೋಹಿಂಗ್ಯಾಗಳು ಬಾಂಗ್ಲಾದೇಶಕ್ಕೆ ಪಲಾಯನ ಮಾಡಿದರು. ಅಲ್ಲಿ ನಿರಾಶ್ರಿತರ ಶಿಬಿರಗಳಲ್ಲಿ ಇಂದಿಗೂ ಕೂಡ ಬಾಂಗ್ಲಾದೇಶದಲ್ಲಿ ಅವರು ವಾಸ ಮಾಡ್ತಾ ಇದ್ದಾರೆ. ಭಾರತ ಸರ್ಕಾರವು ಕೂಡ ಏನ್ ಮಾಡ್ತಾ ಇದೆ, ರೋಹಿಂಗ್ಯಾಗಳಿಗೆ ದಮನ ರೋಹಿಂಗ್ಯಾಗಳ ಮೇಲೆ ದಮನಕಾರಿ ನೀತಿಯನ್ನು ಕೈಗೊಳ್ತಾ ಇದೆ ಮಯನ್ಮಾರ್. ಅದನ್ನು ಕೈ ಬಿಡಬೇಕು ಅಂತೇಳಿ ಭಾರತವು ಕೂಡ ರೋಹಿಂಗ್ಯಾಗಳಿಗೆ ಬೆಂಬಲವಾಗಿ ನಿಂತ್ಕೊಂಡಿದೆ, ರೋಹಿಂಗ್ಯಾಗಳಿಗೆ ಬೆಂಬಲವಾಗಿ ನಿಂತ್ಕೊಂಡಿದೆ. ಆತ್ಮೀಯರೇ, ನಾವು ಇಲ್ಲಿವರೆಗೆ ಈ Kaladan multi modal transit trans transport project ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡುವಂಥ ಪ್ರಯತ್ನವನ್ನ ಮಾಡಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಸ್ಟಾರ್ಟಿಂಗ್ ನ ತಂದೆ ಮಗ ಅಂತ ಹೇಳಿದ್ನಲ್ಲ, ಇಲ್ಲಿ ತಂದೆ ಯಾರು, ಮಗ ತಂದೆಗೆ ಯಾವ ರೀತಿಯಾಗಿ ಅಡ್ಡಿಯಾಗಿ ನಿಂತುಕೊಂಡಿದ್ದಾನೆ ಅನ್ನೋದನ್ನ ನೀವೆಲ್ಲ ಅರ್ಥ ಮಾಡ್ಕೊಂಡಿದ್ದೀರಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಜೊತೆಗೆ ಒಂದು ಲೈಕ್ ಬಟನ್ ಒತ್ತಬೇಕು, ಅದರ ಜೊತೆಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ವಿನಂತಿಸ್ಕೊಳ್ತಾ ಈ ವಿಡಿಯೋಲಿ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ.